ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನನ್ನ ಸ್ಪೆಷಲ್ ವಿಡಿಯೋ ಐತಲ್ಲ, ಯೂತ್ಸ್ ಸಲುವಾಗಿ ನಾನು ಮಾತಾಡತ್ತೀನಿ. ಯೂತ್ಸ್ ಅಂದರೆ ಯಾರಂತಂದ್ರೆ, ಈ 12ರಿಂದ 19 ವಯಸ್ಸು ತನಕ ಏನು ಬರ್ತಾರಲ್ಲ, ಈ ಟೀನೇಜರ್ಸ್ ಅಂತಂದೆಲ್ಲ ನಾವು ಹೇಳ್ತೀವಿ. ಇವ್ರ ಮನಸ್ಥಿತಿ ಭಾಳ ಚಂಚಲಾಗಿರ್ತೈತಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗೋದ್ರಿಂದ. ಮತ್ತು ಮಕ್ಳು ಯಾರೂ ಐತಲ್ಲ, ಏನು ಮಾಡ್ತಾರೆ, ತಾವು ಎಕ್ಸಸೈಸ್ ಮಾಡೋಂಗಿಲ್ಲ, ಮೆಡಿಟೇಷನ್ ಮಾಡೋಂಗಿಲ್ಲ. ಅವ್ರ ಮನಸ್ಸು ತಮ್ಮನ್ನೇ ಮೀರಿ ಹೋಗುವಂಥ ಒಂದು ಪರಿಸ್ಥಿತಿ ಭಾಳ ಇರ್ತೈತಿ. ಈ ವಯಸ್ಸಿನಾಗ ಏನು ಮಾಡ್ತಾರಂತಂದ್ರೆ, ಅವ್ರು 16ರಿಂದ 19 ವಯಸ್ಸೊಳಗೆ ಅವರು ತಮ್ಮ ಕಲ್ಪನಾ ಲೋಕದೊಳಗೆ ಭಾಳ ಆಳವಾಗಿ ಹೋಗಿರ್ತಾರೆ. ಒಂದಿಷ್ಟು ಜನ ಸ್ಟಡೀಸ್ ಒಳಗೆ ಅಚೀವ್ ಮಾಡ್ತಾರೆ, ಒಂದಿಷ್ಟು ಜನ ಸ್ಪೋರ್ಟ್ಸ್ ಒಳಗೆ ಅಚೀವ್ ಮಾಡ್ತಾರೆ, ಇನ್ನೊಂದಿಷ್ಟು ಜನ ಈ ಪ್ರೀತಿ ಪ್ರೇಮ ಅನ್ನೋ ಒಂದು ಕ್ರಶ್ ಒಳಗೆ ಹೋಗ್ಬಿಡ್ತಾರೆ. ಆದ್ರೆ ಅವ್ರಿಗೆ ಅಲ್ಲಿ ಏನು ಅನಿಸ್ತೈತೆ ಅಂದ್ರೆ, ಪ್ರತಿಯೊಬ್ಬರಿಗೂ ಹಾರ್ಮೋನಲ್ ಚೇಂಜಸ್ ಆಗೋದ್ರಿಂದ ಕ್ರಶ್ ಜಾಸ್ತಿ ಆಗ್ತಿರ್ತೈತಿ. ಭಾಳಷ್ಟು ಜನ ಆ ಕ್ರಶ್ ಆಕರ್ಷಣೆಯನ್ನು ಏನಂತ ತಿಳ್ಕೊತಾರೆ ಅಂದ್ರೆ, ಪ್ರೀತಿ ಅದು ಅಂತ ತಿಳ್ಕೊತಾರೆ. ಅಲ್ಲಿ ಯಾವಾಗ ಅವ್ರದ್ದು ಬದಲಾವಣೆ ಆಕೋತನ ಹೋಗ್ತೈತೆ ಮನಸ್ಸು. ಇಲ್ಲಿ ಮಕ್ಳು ಏನು ಮಾಡ್ತಾರೆ ಅಂದ್ರೆ, ಒಂದಿಷ್ಟು ಜನ ಬೇರೆ ಕಡೆ ಆಕರ್ಷಣೆ ಆದವ್ರು ಈ ಸ್ಟಡಿ ಕಡೆ ಕಾನ್ಸಂಟ್ರೇಷನ್ ಮಾಡೋದು ಕಡಿಮೆ ಮಾಡಿ ಏನಾಗ್ಬಿಡ್ತೈತೆ ಅಂತಂದ್ರೆ ಫೇಲ್ ಆಗ್ತಾರೆ. ಫೇಲ್ ಆದಾಗ ಮುಂದೆ ದಾರಿ ಗೊತ್ತಾಗಂಗಿಲ್ಲ. ಆಮೇಲೆ ಅವಾಗ ಏನು ಮಾಡ್ತಾರೆ, ತಂದೆ ತಾಯಿ ಕಿರಿಕಿರಿ ಮಾಡೋದು, ಸೂಸೈಡ್ ಮಾಡ್ಕೊಳ್ಳೋದು, ಜೀವನ ಏನು ಆತು ಅಂದ್ಕೊಳ್ಳೋದು. ಆಮೇಲೆ ಯಾವುದೋ ಹುಡುಗ ಮಾತಾಡ್ತಿರ್ತಾನೆ, ಆ ಹುಡುಗ ಇವ್ರನ್ನ ಬಿಟ್ಟು ಇನ್ನೊಬ್ಬರ ಜೊತೆ ಮಾತಾಡಕತ್ಕೊಳ್ಳ, ಆ ಹುಡುಗಿ ಇವ್ನ ಬಿಟ್ಟು ಅವನ ಜೊತೆ ಹೋದ್ಕೊಳ್ಳಿ, ಈ ಕೊಲೆ ಮಾಡೋದು, ಇಂಥವೆಲ್ಲ ಶುರು ಮಾಡ್ತಾರೆ. ಇವೆಲ್ಲ ಎದಕ್ಕೆ ಆಗ್ತಾವಂತಂದ್ರೆ, ಈ ಹದಿಹರೆಯದ ವಯಸ್ಸೊಳಗೆ ಮನಸ್ಸು ಹಿಡಿತದಲ್ಲಿ ಇರ್ಲಾರ್ದಕ್ಕೆ ಮತ್ತು ತಂದೆ ತಾಯಿ ಆದವ್ರು ಅವರಿಗೆ ಮಕ್ಕಳಿಗೆ ಮನಸ್ಸಿನ ಬಗ್ಗೆ ನಾವು ಹೇಳಾರ್ದಕ್ಕೆ ಇವೆಲ್ಲ ಹೆಚ್ಚಿಗೆ ಆಗ್ತಾವೆ. ದೇವ್ರು ನೋಡ್ರಿ, ಒಂದು ಯೂ ಟರ್ನ್, ರಿಸ್ಟಾರ್ಟ್ ಅಂತ ಹೀಗೆಲ್ಲ ಕೊಟ್ಟಿರ್ತಾರೆ. ರಿಸ್ಟಾರ್ಟ್ ಅನ್ನೋದೈತಲ್ಲ, ಯೂತ್ಸಿಗೆ ಭಾಳ ಇಂಪಾರ್ಟೆಂಟ್. ಯಾವುದೇ ಸ್ಟೆಪ್ ಒಳಗೆ ನಾವು ಫೇಲ್ ಆದ್ರೂ ಅಲ್ಲಿ ರಿಸ್ಟಾರ್ಟ್ ಅನ್ನೋದು ಏನಿರ್ತೈತಲ್ಲ, ಅದು ಜೀವನಕ್ಕೆ ನಮಗೆ ಒಂದು ಒಳ್ಳೆಯ ಅವಕಾಶ. ಜೀವನದ್ನಾಗ ಭಾಳ ಇಂಥ ಗಳಿಗೆಗಳು ಬರ್ತಾವೆ. ಕೆಲವೊಮ್ಮೆ ನಾವೆಲ್ಲ ಅಚೀವ್ ಮಾಡ್ಕೊಂಡು ಹೋಗಿರ್ತೀವಿ, ಎಲ್ಲ ಸೀದಾ ನಡೆದೈತೆ ಅಂದಾಗೂ ಏನೋ ಒಂದು ದೊಡ್ಡ ಆಘಾತಕಾರಿ ಘಟನೆ ನಡೆದು ಬಿಡ್ತೈತಿ. ಅವಾಗ ನಡೆದಾಗ ನಮಗೆ ಏನು ಅನ್ನಿಸ್ತೈತೆ ಅಂತಂದ್ರೆ, ರಿಸ್ಟಾರ್ಟ್ ಮಾಡೋಕೆ ಗೊತ್ತಾಗಂಗಿಲ್ಲ. ಅದಕ್ಕೆ ನಾವು ಯಾವಾಗಲೂ ಏನಂತಂದ್ರೆ, ಎಷ್ಟು ಅಚೀವ್ ಮಾಡ್ತೇವೆ ಅನ್ನೋದಕ್ಕಿಂತ ಅಚೀವ್ ಮಾಡಿದಾದ್ಮೇಲೂ ಏನೋ ಬ್ಯಾಕಪ್ ಒಂದಿಷ್ಟು ಬಿ ಪ್ಲ್ಯಾನ್, ಎ ಪ್ಲ್ಯಾನ್ ಅಂತ ಇಟ್ಕೊಂಡಿರ್ತಾರಲ್ಲ, ಹಾಗೆಲ್ಲ ಹೋಗ್ಬೇಕು. ಈಗಂತೂ ಹುಡುಗಿಯರಿಗೆಲ್ಲ ಹುಡುಗರಿಗೆ ಫ್ರೀಡಮ್ ಭಾಳ ಐತಿ, ಎಲ್ಲರ ಕೈಯಾಗ ಮೊಬೈಲ್ ಅದಾವ. ಆದ್ರೆ ಮನಸ್ಸಿನ ಕಂಟ್ರೋಲ್ ಮಾತ್ರ ಯಾರಿಗೂ ಇಲ್ಲ. ಒಮ್ಮೊಮ್ಮೆ ಏನಾಗ್ಬಿಡ್ತೈತೆ ಅಂತಂದ್ರೆ, ನಾವು ಈ ಕಾರ್ಪೊರೇಟ್ ಇದ್ರನ್ಯಾಗ ವರ್ಕ್ ಎಲ್ಲ ಮಾಡ್ತಿರ್ತಾರೆ, ಅವ್ರಿಗೆ ಅವ್ರಿಗೇನೋ ಕನೆಕ್ಷನ್ ಆಗಿರ್ತೈತಿ, ಕ್ರಶ್ ಆಗಿರ್ತೈತಿ, ಆ ಕ್ರಶನ್ನು ಪ್ರೀತಿ ಅಂತ ತಿಳ್ಕೊಂಬಿಡ್ತಾರೆ. ಅಗೇನೆಸ್ಟ್ ಹೋಗಿ, ಇಲ್ಲಿ ಪ್ರಕೃತಿ ನಮಗಾಗಿ ಒಂದು ಜೀವನದ ಪ್ಲ್ಯಾನ್ ಮಾಡಿ ಕಳ್ಸಿರ್ತೈತಿ. ಅದನ್ನು ಬಿಟ್ಟು ನಾವು ಅದ್ರ ಅಗೇನೆಸ್ಟ್ ಹೋದಾಗ ಪ್ರಕೃತಿ ಯಾವಾಗಲೂ ನಮಗೆ ಸಹಾಯ ಮಾಡೋದಿಲ್ಲ. ಅವಾಗೇನು ಅನ್ಸ್ಬಿಡ್ತೈತಿ, ಪೇರೆಂಟ್ಸ್ ಎಲ್ಲ ಅಪೋಸ್ ಮಾಡಿದ್ರೆ, ಬೇಡ ಏನೋ ಅಂದ್ರೆ ನಾವು ಇಲ್ಲ ನನ್ನ ಪ್ರೀತಿ ಹೋತ, ನಾ ಸಾಯ್ತೇನೆ, ನಂಗೆ ಹಂಗಾತ ಹಿಂಗಂತ ಪ್ಯಾನಿಕ್ ಆಗಿ ಕೂಡೋದ್ಕಿನ್ನ ಏನು ಅನ್ಕೋಬೇಕಿಲ್ಲ ಅಂತಂದರೆ, ನಾವು ಏನೋ ಒಂದು ಹೊಂಟಿರ್ತೀವಿ ಕೆಲಸದೊಳಗೆ, ಅಲ್ಲೊಂದು ಅಡ್ಡ ಬಂದೈತಿ, ಏನೋ ಆಗೈತೆ ಅಂತಂದ್ರೆ ಮುಂದಾಗೋ ಅನಾಹುತನ ದೇವ್ರು ನಂಗೆ ತಪ್ಸಾರ, ನಂಗೆ ಇಲ್ಲಿಂದ ಲೈಫ್ ರೀಸ್ಟಾರ್ಟ್ ಮಾಡ್ಬೇಕಾಗೈತಿ ಅಂದ್ಕೊಂಡು ನಾವು ಮುಂದೆ ಹೋಗ್ಬೇಕು. ಭಾಳಷ್ಟು ಜನ ಹುಡುಗ್ಯಾರು ಏನು ಮಾಡ್ತಾರೆ ಅಂತಂದ್ರೆ, ಎಲ್ಲೋ ಸ್ಟಕ್ ಆಗಿ ಲವ್ ಮ್ಯಾರೇಜ್ ಅದು ಇದು ಅಂತಂದು ಹೋಗ್ತಾರೆ, 4-5 ತಿಂಗ್ಳಿಗೆ ಡೈವರ್ಸ್ ಆಗ್ತೈತಿ, ಆಮೇಲೆ ರಿಯಲೈಸ್ ಆಕೈತಿ. ಅವೆಲ್ಲ ಆಗೋದ್ಕಿಂತ ನೀವು ಒಂದು ಏನೋ ಡಿಸಿಷನ್ಸ್ ತೊಗೋತಿರ್ತೀರಲ್ಲ, ತೊಗೊಳೋಕ್ಕಿಂತ ಮುಂಚೆ ನಿಮಗೆ ಪೇರೆಂಟ್ಸ್ ಎಲ್ಲ ಹೇಳಿರ್ತಾರೆ. ಈಗ ನಮ್ಮ ಎನರ್ಜಿ ಹೆಂಗೆ ವರ್ಕ್ ಮಾಡ್ತೈತಿ ಅಂತಂದ್ರೆ, ಈಗ ನಾವು ಒಬ್ಬರೇ ಒಂದು ಎನರ್ಜಿಲೇ ವರ್ಕ್ ಮಾಡ್ತಿರ್ತೀವಿ. ನಮ್ಮ ಅವ್ವ ಅಪ್ಪಗ ಮನ್ಯಾಗ ಯಾರಿಗೂ ಆ ರಿಲೇಷನ್ಶಿಪ್ ಬೇಡ ಆಗಿತ್ತಂತಂದ್ರೆ ಐತಲ್ಲ, ಅದು ಹೆಂಗೆ ಆಗ್ತೈತೆ ಅಂತಂದ್ರೆ, ಅವ್ರ ನೆಗೆಟಿವ್ ಎನರ್ಜಿಲಿ ನಾವೇನು ಸಕ್ಸಸ್ ಮಾಡ್ಬೇಕಂತ ಹೊಂಟಿರ್ತೀವಲ್ಲ, ಅಲ್ಲಿ ದೊಡ್ಡ ದೊಡ್ಡ ಅನಾಹುತಗಳು ಬಂದದ್ದು ಕೊಲ್ಯಾಪ್ಸ್ ಆಗ್ಬಿಡ್ತೈತೆ. ಅದಕ್ಕೆ ಹೆಚ್ಚಾಗಿ ನಾವು ಏನೋ ಡಿಸಿಷನ್ಸ್ ತೊಗೊಳೋಕ್ಕಿಂತ ಮುಂಚೆ, ನಾವು ಮನಸ್ಸಿಂದ ಇನ್ವಾಲ್ವ್ ಆಗೋಕ್ಕಿಂತ ಮುಂಚೆ ಭಾಳ ವಿಚಾರ ಮಾಡ್ಬೇಕು. ಓ ಆಯಿತಾ, ಸರಿ, ಆಗಿಲ್ಲ ಅಂತಂದ್ರೆ ನಾನು ನೆಕ್ಸ್ಟ್ ಸ್ಟೆಪ್ ತೊಗೋತೀನಿ, ಯೂ ಟರ್ನ್ ತೊಗೋತೀನಿ, ರೀಸ್ಟಾರ್ಟ್ ಮಾಡ್ತೇನೆ ಅಂತ ಹೇಳಿ. ಯಾಕಂದ್ರೆ ತಂದೆ ತಾಯಿ ಬಿಟ್ಟರೆ ನಮಗೆ ಈ ಜನ್ಮವನ್ನು ಯಾರೂ ಕೊಡೋಕೆ ಸಾಧ್ಯನೇ ಇಲ್ಲ. ಭಾಳ ಅಂದ್ರೆ ವೈದ್ಯರು ಕೊಡ್ಬೋದು, ಯಾವ್ದಾರ ರೋಗ ಬಂದಾಗ ಅದಕ್ಕೆ ಔಷಧಿಯನ್ನು ಕೊಟ್ಟು ಅವ್ರು ಕೊಡ್ಬೋದು. ಯೂತ್ಸಿಗೆ ಪ್ಲೀಸ್ ನಾ ಹೇಳ್ತೇನೆ, ಮೆಡಿಟೇಷನ್ ಮಾಡಿರಿ, ಬೇರೆ ಬೇರೆ ಎಲ್ಲ ಅದಾವ, ಲಿಂಗಾಯತರು ಇಷ್ಟಲಿಂಗ ಶಿವಯೋಗವನ್ನು ಮಾಡಿರಿ, ದೃಷ್ಟಿಯೋಗ ಮಾಡಿರಿ. ಆಮೇಲೆ ಎಲ್ಲೋ ನಿಮಗೆ ಏನೋ ಆತಂತಂದ್ರೂ ಮುಂದೆ ಆಪ್ಷನ್ ಭಾಳ ಇರ್ತಾವೆ. ಸೀದಾ ಹೋಗೋರಿಗೆ ಒಂದೇ ದಾರಿ, ಅರ್ಧ ದಾರಿ ಒಳಗೆ ನೀವು ನಿಂತ್ರಿ ಎಲ್ಲೋ ಮಾಡಿದ್ರೆ ಅಂದ್ರೆ ನಿಮ್ಮ ದಾರಿನ ನೀವು ಸೃಷ್ಟಿಸುವಂಥ ಒಂದು ಚಾನ್ಸ ಪ್ರಕೃತಿ ನಿಮಗೆ ಕೊಟ್ಟಿರ್ತೈತಿ. ನಮ್ಮ ಜೀವನದ್ನಾಗ ಏನೋ ಆಗತ್ತಂತಂದ್ರೆ ಅದರಿಂದ ಒಂದು ಒಳ್ಳೇದು ಆಕೈತಂತ ನಾವು ತಿಳ್ಕೊಬೇಕು, ತಿಳ್ಕೊಂಡು ಮುಂದೆ ಹೋಗ್ಬೇಕು. ಭಾಳ ಯುವಕರು SSLC fail ಆದ ಕೂಡಲೇ ಅವ್ರಿಗೆ ಜೀವನ ಬೇಸರ ಆಗಿರ್ತೈತಿ, ಎಷ್ಟೋ ಜನ ಸೂಸೈಡ್ ಮಾಡ್ಕೋತಾರೆ, ಮತ್ತು ಅವ್ರ ಪೇರೆಂಟ್ಸು ಪ್ರೆಷರೈಸ್ ಮಾಡಿರ್ತಾರೆ. ಹಾಗೆಲ್ಲ ಏನು ಇರಂಗಿಲ್ಲ. ಈಗಿನ ಯೂತ್ಸ್ ಸದ್ಯ ಏನೈತಲ್ಲ, ಹಾರ್ಟ್ ಅಟ್ಯಾಕ್ ಆಗೆಲ್ಲನೂ ಸಾಯಕತ್ತಾರ, ಇದನ್ನು ಆಗಾಕತ್ತೈತಿ. ಪ್ರತಿ ಕ್ಷಣ ಐತಲ್ಲ, ನಾವು ಖುಷಿ ಖುಷಿಯಾಗಿರ್ಬೇಕು. ದೇವ್ರು ಯಾವಾಗ ಯಾವಾಗ ಏನು ಮಾಡ್ತಾನಂತಂದು ಗೊತ್ತಿಲ್ಲ. ಅದಕ್ಕೆ ಈಗೇನೋ ನಾವು ಅಂದ್ಕೊಂಡಿದ್ದು ಆಗಿಲ್ಲ, ಹೋಗಿಲ್ಲ ಅಂತಂದೆಲ್ಲ ಈ ಬೇರೆ ಬೇರೆ ಡಿಸಿಷನ್ಸ್ ತೊಗೊಳ್ಳೋ ಬದಲು ಲೈಫನ್ನು ಒಂದು ಕ್ಷಣ ನಿಂತು ಕಣ್ಣು ಮುಚ್ಚಿ, ದೇವ್ರು ನಂಗೆ ಇನ್ನೊಂದು ಅವಕಾಶ ಕೊಟ್ಟಾನ, ನಾ ರೀಸ್ಟಾರ್ಟ್ ಮಾಡ್ತೇನೆ ಅಂತ ಹೇಳಿ ಒಂದು ಸಲ ಲೈಫನ್ನು ರೀಸ್ಟಾರ್ಟ್ ಮಾಡಿ ನೋಡಿರಿ, ಯೂ ಟರ್ನ್ ತೊಗೊಂಡು ನೋಡಿರಿ, ನಿಮಗೆ ಭಾಳ ಒಳ್ಳೇದಿರ್ತೈತಿ ಮುಂದೆ. ಹೋಪ್ ನಾ ಇದನ್ನ ವಿಡಿಯೋ ಯೂಟ್ಯೂಬ್ ಅಪ್ಲೋಡ್ ಮಾಡ್ತೇನೆ, ಎಲ್ಲ ಯೂತ್ಸ್ ನೋಡಿರಿ, ನಿಮಗೆ ಅನ್ಸಿದ್ದನ್ನು ಕೆಳಗೆ ಕಮೆಂಟ್ ಮಾಡಿರಿ. ಎಲ್ಲರಿಗೂ ಒಳ್ಳೇದಾಗಲಿ.